ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ವಿಶೇಷ ರೆಸಿಪಿಗೆ ಸ್ವಾಗತ. ಇವತ್ತಿನ ರೆಸಿಪಿ donnebiriyani. ಈ ದೊನ್ನೆ ಬಿರಿಯಾನಿನ ಹೋಟೆಲ್ಗಿಂತ ರುಚಿಯಾಗಿ ಅದ್ಭುತವಾಗಿ ಮನೆಯಲ್ಲೇ ನೀವು ಯಾವ ರೀತಿ ಮಾಡ್ಕೋಬೋದು ಅಂತೇಳಿ ನಾನು ಈ ವಿಡಿಯೋದಲ್ಲಿ ನಿಮಗೆ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಸೊ ಅದಕ್ಕೋಸ್ಕರ ನಾನಿವಾಗ ಇಲ್ಲೊಂದು ಅರ್ಧ ಕೆ ಜಿ ಚಿಕನ್ದಷ್ಟೇ ಮಾಡ್ತಾಯಿರೋದು. ಅರ್ಧ ಕೆ ಜಿ ಚಿಕನ್ ತೊಗೊಂಡಿದ್ದೀನಿ. ಅದಕ್ಕೆ ನೀಟಾಗಿ ವಾಶ್ ಮಾಡಿ ಇಟ್ಕೊಂಡು ಸ್ವಲ್ಪ ಉಪ್ಪು, ಅರಿಶಿನ ಪುಡಿ, ಜೊತೆಗೆ ಮೊಸರು, ಈ ಮೂರು ಹಾಕ್ಬಿಟ್ಟು ನೀಟಾಗಿ ನಾನು ಮಿಕ್ಸ್ ಮಾಡಿ ಒಂದು ಹದಿನೈದು ನಿಮಿಷ ಇದನ್ನು ಎತ್ತಿಡ್ತೀನಿ. ನೀಟಾಗೆಲ್ಲ ಇದು ಉಪ್ಪು ಮೊಸರು ಎಲ್ಲ ನೀಟಾಗಿ ಇಟ್ಕೊಳ್ಳಿ ಅಂತೇಳಿ. ಅದಾದಮೇಲೆ ಇದಕ್ಕೆ ಈಗ ನಾನು ಮೆಂತ್ಯ ಸೊಪ್ಪು ಮತ್ತು ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಈ ಮೂರನ್ನ ಒಂದು ತವಾದಲ್ಲಿ ನಾನು ಇವಾಗ ಫ್ರೈ ಮಾಡ್ಕೊತೀನಿ. ಫ್ರೈ ಮಾಡಿಕೊಂಡು ಎತ್ತಿಡ್ತೀನಿ. ಆ್ಯಕ್ಚುಲಿ ಹಸಿದು ಹಾಕ್ಬೋದು, ಹಸಿದು ಹಾಕೋದಕ್ಕಿಂತ ಈ ಥರ ಫ್ರೈ ಮಾಡಿ ರುಬ್ಬಿ ಹಾಕಿದರೆ ಒಳ್ಳೆ ರುಚಿ ಬರುತ್ತೆ. ಸೊ ಇದನ್ನು ತಣ್ಣಗೆ ಹಾಕಿ ನಾನು ಒಂದು ಕಡೆ ಎತ್ತಿಡ್ತೀನಿ. ಈಗ ಸ್ವಲ್ಪ ಇದಕ್ಕೆ ಕಾಳು ಮೆಣಸು, ಚಕ್ಕೆ, ಏಲಕ್ಕಿ, ಲವಂಗ, ಜಾಪತ್ರೆ, ಮರಾಠಿ ಮೊಗ್ಗು, ಸ್ಟಾರ್ ಹೂವು ಇವನ್ನ ನಾನು ಹಂಗೆ ಡ್ರೈ ರೋಸ್ಟ್ ಮಾಡ್ಕೊಳ್ತೀನಿ. ಇದನ್ನು ಪುಡಿ ಮಾಡ್ಬೇಕು ಆ್ಯಕ್ಚುಲಿ. ಡ್ರೈ ರೋಸ್ಟ್ ಮಾಡ್ಕೊಂಡು ಇದನ್ನು ಸ್ವಲ್ಪ ತಣ್ಣಗಾಕಿ ಒಂದು ಸೈಡಿಗೆ ಎತ್ತಿಟ್ಟು ಈಗ ಮಿಕ್ಸಿ ಜಾರಿಗೆ ಹಾಕಿರ್ತೀನಿ. ಇದಕ್ಕೆ ಈಗ ಹಸಿಮೆಣಸಿನ್ಕಾಯಿ, ಸ್ವಲ್ಪ ಈರುಳ್ಳಿ, ಹಾಗೆ ಟೊಮೊಟೊ ಹೆಚ್ಚಿರೋದು. ಒಂದು ಪಾತ್ರೆ ಇಟ್ಟು ಎಣ್ಣೆ ಬಿಸಿಗೆ ಹಾಕಿಟ್ಟಿದ್ದೆ. ಸೊ ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಸ್ವಲ್ಪ, ಆಮೇಲೆ ಈರುಳ್ಳಿ. ಈರುಳ್ಳಿ ಆ್ಯಕ್ಚುಲಿ ಒಳ್ಳೆ ಫುಲ್ ಬ್ರೌನ್ ಆಗ್ಬೇಕು ಇದಕ್ಕೆ ಬಿರಿಯಾನಿಗೆ. ಇದೇ ಒಳ್ಳೆ ನಿಮಗೆ ಸ್ಟಾರ್ಟಿಂಗೇ ಒಂದು ರುಚಿ ಕೊಡೋದು. ಈರುಳ್ಳಿ ಫುಲ್ ಬ್ರೌನ್ ಆಗೋವರೆಗೂ ಫ್ರೈ ಮಾಡಿ ಅದಾದಮೇಲೆ ಇದಕ್ಕೆ ಸ್ವಲ್ಪ ಬೆಳ್ಳುಳ್ಳಿ ಶುಂಠಿ ಪೇಸ್ಟು ನಾನಲ್ಲಿ ಎರಡು ಸ್ಪೂನ್ ಹಾಕಿದ್ದೆ. ಆಮೇಲೆ ಇದ್ರ ಜೊತೆಗೆ ಇದು ಮೆಂತ್ಯ ಸೊಪ್ಪು, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಏನು ನಾನು ಪೇಸ್ಟ್ ಮಾಡಿ ಇಟ್ಕೊಂಡಿದ್ನಲ್ಲ ಅದನ್ನು ಈಗ ಇದಕ್ಕೆ ಹಾಕಿ ಚೆನ್ನಾಗೆ ಫ್ರೈ ಮಾಡಿ. ಅದೆಲ್ಲ ಎಣ್ಣೆ ಬಿಟ್ಕೋಬೇಕು. ಹಸಿ ಸ್ಮೆಲ್ಲು ಏನು ಆಲ್ಮೋಸ್ಟ್ ಅಲ್ಲಿ ಹಸಿ ಸ್ಮೆಲ್ ಇರಲ್ಲ, ಯಾಕಂದರೆ ನೀವು ಫ್ರೈ ಮಾಡಿ ರುಬ್ಬಿರೋದ್ರಿಂದ. ಅದಾದಮೇಲೆ ಇದಕ್ಕೆ ನಾವೇನು ಮಿಶ್ರಣ ಮಾಡಿಟ್ಕೊಂಡಿದ್ದ ಚಿಕನ್ ಇದೆಲ್ಲ ಅದನ್ನು ಮಿಕ್ಸ್ ಮಾಡಿ ಚೆನ್ನಾಗಿ ಫ್ರೈ ಮಾಡಿ. ಇದಷ್ಟೇ, ಸ್ವಲ್ಪ ಎಣ್ಣೆ ಬಿಟ್ಕೋಬೇಕು ನಿಮಗೆ. ನೋಡಿ ಎಷ್ಟು ಸಖತ್ತಾಗಿ ಕಾಣಿಸ್ತಾ ಇದೆ. ಹೋಟೆಲ್ಗಿಂತ ತುಂಬ ರುಚಿಯಾಗಿ ಬರುತ್ತೆ ನೀವು ಮನೇಲಿ ಮಾಡ್ಕೊಂಡ್ರೆ. ಹೋಟೆಲ್ಗೆ ಹೋಗಿ ತಿನ್ನೋದೇ ಇಲ್ಲ ನೀವು ಈ ಥರ ಮಾಡ್ಕೊಂಡ್ರೆ. ಇದಕ್ಕೆ ನಾನು ಸ್ವಲ್ಪ ಕಸ್ತೂರಿ ಮೇಥಿ ಹಾಕಿದೆ ಮೇಲ್ಗಡೆ ಲೈಟಾಗಿ. ಆಮೇಲೆ ಒಂದೆರಡು ಟೊಮೊಟೊ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಹಾಕಿ ಏನು ನಾನು ಪುಡಿ ಮಾಡಿಟ್ಕೊಂಡಿದ್ನಲ್ಲ ಚಕ್ಕೆ, ಲವಂಗ ಇದೆಲ್ಲ ಆವಾಗಲೇ ಡ್ರೈ ರೋಸ್ಟ್ ಮಾಡಿ ಅದನ್ನು ಇದಕ್ಕೆ ಹಾಕಿದ್ದು. ಇವಾಗ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಿ ಎಣ್ಣೆ ಬಿಟ್ಕೊಂಡ್ಮೇಲೆ ಲೈಟಾಗಿ ನಿಮಗೆ ನೋಡಿ ಉಪ್ಪು ಎಷ್ಟು ಬೇಕು ರುಚಿಗೆ ನಿಮಗೆ ಗೊತ್ತಾಗುತ್ತೆ. ಒಂದು ಕೆ ಜಿದು ಅರ್ಧ ಕೆ ಜಿದು ಎಷ್ಟು ಬೇಕಾಗುತ್ತೆ ಅಂತೇಳಿ ಅಷ್ಟು ಉಪ್ಪು ಹಾಕ್ಕೊಂಡು ನಾನು ಒಂದು ಕಡೆ ಅಕ್ಕಿ ನೆನೆಸಿಟ್ಕೊಂಡಿದ್ದೀನಿ ಆಲ್ರೆಡಿ. ಈಗ ಅದನ್ನು ಅಳತೆ ಮಾಡಿ ನೀರು ಹಾಕಿದ್ದೀನಿ. ಎರಡು ಕಪ್ಪು ಅಕ್ಕಿಗೆ ನಾಲ್ಕು ಕಪ್ಪು ನಾನು ನೀರು ಹಾಕಿ ಈಗ ಮೇಲ್ಗಡೆ ಸ್ವಲ್ಪ ನಿಂಬೆಹಣ್ಣು ಹಿಂಡಿದ್ವಿ. ನಿಂಬೆಹಣ್ಣು ಹಿಂಡಿ ಎಲ್ಲ ನೀಟಾಗಿ ಮಿಕ್ಸ್ ಮಾಡಿ ಒಂದು ಸತಿ ನಿಮಗೆ ಬೇಕಾದರೆ ಉಪ್ಪು ನೋಡಿ, ಆಲ್ಮೋಸ್ಟ್ ಆಲು ರೈಸ್ ಹಾಕಿದ್ಮೇಲೆ ಬೇಕಾಗುತ್ತೆ ಅನಿಸುತ್ತೆ. ನಾನು ಸೊ ನಾನು ಅದಕ್ಕೆ ಆಮೇಲೆ ಒಂದು ಸತಿ ಹಾಕ್ಕೊಂಡಿದ್ದೀನಿ. ಈ ಥರ ಕುದೀತಾ ಇರಬೇಕಾದ್ರೆ ಚೆನ್ನಾಗಿ ಕುದಿಸಿ, ಚಿಕನ್ ಸ್ವಲ್ಪ ಸ್ಮೂತ್ ಆಗುತ್ತೆ ಇವಾಗಲೇ, ಬೇಯ್ತಾ ಇರುತ್ತೆ ಕುದೀತಾ ಇರ್ಬೇಕಾದ್ರೆ ನೀರು. ಇದಾದಮೇಲೆ ನಾನು ಒಂದು ಕಡೆ ನೆನೆಸಿಟ್ಟಿರೋ ಅಕ್ಕಿನ ಇವಾಗ ಹಾಕ್ತಿದ್ದೀನಿ. ನೋಡಿ ಗ್ರೀನ್ ಕಲರು ಆಯಿಲ್ ಎಲ್ಲ ಯಾವ ಥರ ಕಾಣಿಸ್ತಿದೆ. ನಿಮಗೆ ಹೋಟೆಲ್ಗೆ ಸೇಮ್ ಇದಕ್ಕಿಂತ ಸಖತ್ತಾಗಂತೂ ಹೋಟೆಲಲ್ಲಿ ಮಾಡಲ್ಲ ಅಂತ ಅಂದ್ಕೊಂಡಿದ್ದೀನಿ, ಅಷ್ಟು ರುಚಿಯಾಗಿ ಬರುತ್ತಿದ್ದು. ಇವಾಗ ಸ್ಟಾರ್ಟಿಂಗ್ ಹೈ ಫ್ಲೇಮಲ್ಲಿ ಇಟ್ಕೊಳ್ಳಿ, ಏನು ತೊಂದರೆ ಇಲ್ಲ. ಸೊ ಸ್ವಲ್ಪ ಒಂದು ಕುದೀತಾ ಕುದೀತಾ ಸ್ಟಾರ್ಟ್ ಆದಮೇಲೆ ಉರಿ ಕಮ್ಮಿ ಮಾಡಿ. ಆಲ್ಮೋಸ್ಟ್ ಅಲ್ಲಿಗೆ ಅರ್ಧ ನೀರು ಕರಗಿದೆ. ಈಗ ಉರಿ ಕಮ್ಮಿ ಮಾಡಿ ಮತ್ತೆ ಮುಚ್ಚಿಬಿಡಿ ಸ್ವಲ್ಪ ಹೊತ್ತು. ಎಷ್ಟು ಘಮ ಘಮ ಅಂತಿದೆ ಗೊತ್ತಾ biriyani ಸ್ಮೆಲ್ಲು. ಸೊ ಈಗ ಅರ್ಧಕ್ಕೆ ಮುಕ್ಕಾಲು ಭಾಗ ನೀರು ಕಮ್ಮಿ ಆಗಿದೆ. ಆಲ್ಮೋಸ್ಟ್ ಅಲ್ಲಿ ಆದಂಗೆ biriyani. ಸೊ ಈಗ ಮತ್ತೆ ನಾನು ನೀರು ಫುಲ್ ಕಮ್ಮಿ ಆಗಿದೆ, ಮುಚ್ಚಿಬಿಟ್ಟು ಲೋ ಫ್ಲೇಮ್ಗೆ ಇಟ್ಟಿದ್ದೀನಿ. ಕೆಲವರು ಇದ್ರ ಮೇಲ್ಗಡೆ ಬೇಕಾದ್ರೆ ಮುಚ್ಚಿ ನೀವು ನೀರು ಏನಾದರೂ ಭಾರವಾದ ವಸ್ತುನ ಇಡ್ಬೋದು. ಪ್ಲೇಟ್ ಮೇಲೆ ನಾನು ಏನೂ ಇಟ್ಟಿಲ್ಲ. ಹ್ಞೂ ನೋಡಿ ಆಲ್ಮೋಸ್ಟಲ್ಲಿ ಆಯಿತು biriyani ಇವಾಗ ಕಂಪ್ಲೀಟ್. ಸಖತ್ತು ನನಗಂತೂ ಒಳ್ಳೆ ಸ್ಮೆಲ್ ಬರ್ತಾಯಿದೆ ತಿನ್ನೋಕ್ಕೆ, ಇವಾಗಲೇ ತಿನ್ನಬೇಕು ಅನ್ನಿಸ್ತಾ ಇದೆ, ಅಷ್ಟು ಘಮ ಘಮ ಅಂತ ಇದೆ biriyani. ನೋಡಿ ನಾ ಹೇಳಿದ್ನಲ್ಲ, ಈ ರೀತಿ ಮಾಡ್ಕೊಂಡ್ರೆ ನಿಮಗೆ ಈ ಥರ ಬರುತ್ತೆ biriyani. ಸೊ ಈಗ ಕಂಪ್ಲೀಟಾಗಿ biriyani ಆಗಿದೆ. ಇದೇ ರೀತಿಯಾದ ಮತ್ತಷ್ಟು ವೀಡಿಯೋಗಳನ್ನು ಮಾಡಲು ಪ್ರೋತ್ಸಾಹಿಸಿ, ಬೆಂಬಲಿಸಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಧನ್ಯವಾದಗಳು.